ನಮಸ್ಕಾರ ಬಂಧುಗಳೇ, ನಾಡಿದ್ದು ಜನವರಿ 19ನೇ ತಾರೀಕು ಮಂಗಳೂರಿನಲ್ಲಿ ಒಂದು ವಿಶೇಷ ದಿನ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಮಾತಾ ಅಮೃತಾನಂದಮಯಿ ನಮಗೆಲ್ಲರಿಗೂ ಗೊತ್ತೇ ಇದೆ. ದೇಶ ವಿದೇಶದಲ್ಲಿ ಯಾವ ರೀತಿ ಸಾಮಾಜಿಕ ಕೈಂಕರ್ಯದಿಂದ ಹೆಸರು ಮಾಡಿದ್ದಾರೆ ಎಂಬುದು ನಮಗೆಲ್ಲರಿಗೂ ಗೊತ್ತೇ ಇದೆ. ನಾಡಿದ್ದು 19ನೇ ತಾರೀಕು 18 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಉಚಿತ ಹೃದಯಕ್ಕೆ ಸಂಬಂಧಪಟ್ಟ ಯಾವುದೇ ರೋಗ ಇದ್ರೂ ಕೂಡ ಉಚಿತ ವೈದ್ಯಕೀಯ ತಪಾಸಣೆ, ಏನಾದರೂ ತೊಂದರೆಗಳಿದ್ದರೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಏನಾದರೂ ತೊಂದರೆಗಳಿದ್ದರೆ ಅವರದ್ದೇ ಕೊಚ್ಚಿಯಲ್ಲಿರುವಂತಹ ಹಾಸ್ಪಿಟಲ್ನಲ್ಲಿ ಫ್ರೀ ಆಗಿ ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡುವಂತಹ ಕೆಲಸ ಕೂಡ ನಡೆಯಲಿಕ್ಕಿದೆ. ಯಾವುದೇ ಬಡವರಿದ್ದರೂ ಕೂಡ ಆ ಪ್ರಯೋಜನವನ್ನು ಪಡ್ಕೊಳ್ಬಹುದು. 18 ವರ್ಷಕ್ಕಿಂತ ಕೆಳಗಿನ ಮಕ್ಕಳ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಯಾರಿಗಾದರೂ ಇದ್ದರೆ ದಯವಿಟ್ಟು ನಾಡಿದ್ದು 19ನೇ ತಾರೀಕು ಮಂಗಳೂರಿನ ಅಮೃತಾನಂದಮಯಿ ಕೂಡೂರಿನ ಸಮೀಪದಲ್ಲಿರುವ ಈ ಅಲ್ಲಿಗೆ ಬಂದು ತೋರಿಸಿದ್ರೆ ಬೇಕಾದಂಥ ವ್ಯವಸ್ಥೆಯನ್ನು ಅವರು ಮಾಡಿಕೊಡ್ತಾರೆ. ದಯವಿಟ್ಟು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಅದನ್ನು ಗುಟ್ಟಾಗಿ ಮರೆಮಾಚುವಂಥ ಪ್ರಯತ್ನ ಮಾಡಬೇಡಿ. ತಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳುತ್ತಾ, ಫ್ರೀ ಆಫ್ ಕಾಸ್ಟ್ ಸುಮಾರು 2ರಿಂದ 5 ಲಕ್ಷ ರೂಪಾಯಿ ವೆಚ್ಚದ ಶಸ್ತ್ರಚಿಕಿತ್ಸೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ಮಾಡುವಂಥ ವ್ಯವಸ್ಥೆಯನ್ನು ಅವರ ಆ ಫೌಂಡೇಶನ್ ಮಾಡ್ತಾ ಇದೆ, ಅಮೃತಾನಂದಮಯಿ ಫೌಂಡೇಶನ್ ಮಾಡ್ತಾ ಇದೆ. ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇದರಲ್ಲಿ ಕಲಾವಿದರಾಗಿರ್ಬೋದು, ಎಲ್ಲರೂ, ಪ್ರತಿಯೊಬ್ಬರಿಗೂ, ಯಾವುದೇ ಧರ್ಮಕ್ಕೆ ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ, ಯಾರು ಕೂಡ ಅಲ್ಲಿಗೆ ಬರಬಹುದು. ಯಾವ ಜಾತಿಯವರು ಯಾವ ಧರ್ಮದವರು ಕೂಡ ಬಂದು ತಮ್ಮ ಮಕ್ಕಳನ್ನು ಅಲ್ಲಿ ಪರೀಕ್ಷೆ ಮಾಡಿಸಿಕೊಳ್ಬಹುದು. ನಿಮ್ಮ ಪ್ರೀತಿಯ ಪಟ್ಲ ಸತೀಶ್ ಶೆಟ್ಟಿ. ನಮಸ್ಕಾರ.